ಬರ್ಬೇಕು ಅದಕ್ಕೆ ಬಂದಿದ್ದೀವಿ ಬಿಜೆಪಿ ಅವ್ರಿಗೆ ಬಿಜೆಪಿ ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯ ಭ್ರಷ್ಟ ಬಿಜೆಪಿ ನಮಗೂ ಗೊತ್ತಿದೆ ನಾವೇನೋ ಹೋಗ್ಲಿ ಅಂತಿದ್ರೆ ಅವರು ನಮ್ಮನ್ನ ಬೈಲ್ ಮಾಡಿ ಬೈಲ್ ಮಾಡಿ ಅಂತ ನಮ್ಮ ಕರಿತಾ ಇದ್ದಾರೆ ದೇ ಆರ್ ಕಾಲಿಂಗ್ ಅಸ್ ನಾವು ಅದನ್ನ ತೋರಿಸ್ತೀವಿ ನಮ್ಮ ನಾವು ತೋರಿಸ್ತೀವಿ ಇವತ್ತು ಏನು ಪ್ರೈವೇಟ್

ಆಮೇಲೆ ಕೆಲವೊಂದು ಪೇಪರ್ ಅವರು ಪೇಪರ್ ಅವರು ಹೇಳಿದ್ರು ಕ್ಲಾಸಿದ್ರೆ ಸರ್ಕಾರದ ನೆಲೆಮಂತ ಏನ್ ಹೇಳಿದ್ರು ಎಸ್ ಎನ್ ಪ್ರಪೇಶನರಿ ಹುದ್ದೆಗೆ ಎಪ್ಪತ್ತರಿಂದ ಒಂದೂವರೆ ಕೋಟಿ ಬಿಜೆಪಿ ಸರ್ಕಾರಕ್ಕೆ ಉಪ ಉದ್ಯೋಗ ಅಧಿಕಾರಿಗೆ ಒಂದು ಕೋಟಿಯಿಂದ ಒಂದೂವರೆ ಕೋಟಿ ಪಿವಿಎಸ್ಪಿಗೆ ಎಂಬತ್ತರಿಂದ ಪ್ರೊಫೆಸರ್ಗೆ ಅರವತ್ತು ಸಹಾಯಕ ಅರಣ್ಯ ಅಧಿಕಾರಿಗೆ ಐವತ್ತು ಲಕ್ಷ ಪೊಲೀಸ್ ಸಬ್ಇನ್ಸ್ಪೆಕ್ಟರ್ಗೆ ನಲವತ್ತರಿಂದ ಒಂದೂವರೆ ಕೋಟಿ ಸಹಾಯಕ ಇದು ಎಂಬತ್ ಪ್ರಧಾನಮಂತ್ರಿ ಎಂಬತ್ತು ಲಕ್ಷ ಸಹಾಯಕ ತೋಂಡಕ ಅಧಿಕಾರ ಮೂವತ್ತು ಲಕ್ಷ ಜಿಲ್ಲಾ ಅಲ್ಪಸಂಖ್ಯಾತ ಅಧಿಕಾರಿಗೆ ಮೂವತ್ತು ವಾಲ್ಮೀಕಿ ಅಂಬೇಡ್ಕರ್ ನಿಮ್ಮ ತಾಲೂಕು ಅಧಿಕಾರಿಗೆ ಮೂವತ್ತು ಪ್ರಥಮ ದರ್ಜೆ ಸಹಾಯಕರಿಗೆ ಹದಿನೈದರಿಂದ ಇಪ್ಪತ್ತು ದ್ವಿತೀಯ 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 ದರ್ಜೆಯ ಸಹಾಯಕರಿಗೆ ಹತ್ತರಿಂದ ಹದಿನೈದು ಲಕ್ಷ ಗ್ರೂಪ್ ಸಿ ಗೆ ಹದಿನೈದು ಲಕ್ಷ ಗ್ರೂಪ್ ಡಿಕ್ಷ ಅಂತ ಹೇಳಿ ಇದನ್ನ ವರದಿ ವರದಿ ಪ್ರಕರಣದಲ್ಲಿ ಡಿ ನೀಡಿರುವ ವರದಿ ಇರುವ ಮಾಹಿತಿ ಅಂತೇಳಿ ಆಮೇಲೆ ಸರ್ಕಾರಿ ಉತ್ತರಗಳನ್ನು ಸರ್ಕಾರ ನ್ಯಾಷನಲ್ ಟೆಸ್ಟಿಂಗ್ ಯೂಜನ್ಸಿ ಮಾಜಿ ಆಗಿ ಸರ್ಕಾರ ಕೂಡ ಅದೇ ಮಾದರಿ ಅಳವಡಿಸಿಕೊಳ್ಳಬೇಕು ಅಂತೇಳಿ ಬರ್ತಿದ್ದಾರೆ ಇದೆಲ್ಲ ನ್ಯೂಸ್ ಪೇಪರ್ ಅಲ್ಲಿ ಪೇಪರ್ ಅಲ್ಲಿ ಪ್ರಕಟಣೆ ಮಾಡಿದ್ರು ಅದನ್ನ ನಾವು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು

ಅಡ್ವರ್ಟೈಸ್ಮೆಂಟ್ ಕೊಟ್ಟಿದೀವಿ ರಾಹುಲ್ ಗಾಂಧಿನೂ ಹಾಕ್ತು ರಾಹುಲ್ ಗಾಂಧಿನೂ ಹಾಕ್ತಿಲ್ಲ ಈಗ ನಾವೇನ್ ನನ್ಗೆ ಗೊತ್ತಿದೆ ನಾವು ಯಾರೋ ರೆಡ್ಡಿನೋ ಅಡ್ವೊಕೇಟ್ ಜನರಲ್ ನೋ ಈಗ ಮನೆಯಲ್ಲೆಲ್ಲ ಕೂತಿದ್ದ ಎಕ್ಸಾಶಿಸ್ ಜೊತೆ ಕೂತಿದ್ದ ನಾವು ಸುಮ್ಮನೆ ನಾವು ಪಾಲಿಟಿಕ್ಸ್ ಮಾಡ್ಬೇಕಾ ನನ್ನ ಕರಿತಾ ಇದಾರೆ ಪಾಲಿಟಿಕ್ಸ್ ಮಾಡಿ ಅಂತ ಪಾಲಿಟಿಕ್ಸ್ ಮಾಡ್ತೀವಿ ನಂತರ ಅವರು ಕೋರ್ಟ್ಗೆ ಗೌರವ ಕೊಡ್ತಾರೆ ಖಂಡಿತ ಕೋರ್ಟ್ ಗೆ ಗೌರವ ಕೊಡ್ತಾರೆ ನಾನು ಇವತ್ತು ಅಂತ ಹೇಳೋದಿಲ್ಲ ನೀವು ಸೋ ರೆಸ್ಪೆಕ್ಟ್ ಯು ವಿಲ್ ಪ್ರೋ ಆಲ್ ದಿಸ್ ಥಿ ರಕ್ಷಣೆ ನಂಬರ್ ಒನ್ ಬಿಜೆಪಿಯವರು ಏರ್ಬೇಕಾದ್ರೂ ಮಾಡ್ಕೊಳ್ಳಿ ನಾವು ಮಾಡ್ತಾರೆ ಮಾಡತ್ತ ನಾನು ಕ್ವಶನ್ ಮಾಡ್ತೀನಿ ಬೇಕಾದಷ್ಟು ವಿಚಾರ ಇದೆ ಬಿಜೆಪಿ ಗೌರ್ಮೆಂಟ್ ಅಲ್ಲೂ ಇಂತ ವಿಚಾರಗಳೆಲ್ಲ ನಡೆದಿದೆ ಬಸವರಾಜ್ ಬೊಮ್ಮಾಯಿರಿಗೂ ಗೊತ್ತಿದೆ ಎಲ್ಲರಿಗೂ ಗೊತ್ತಿದೆ ಎಲ್ಲ ಇನ್ವೆಸ್ಟಿಗೇಷನ್ ಈಗ ನಾವು ಮಾಡಬೇಕಾಗಿದೆ ನಾವು ಮಾಡ್ತೀವಿ ನಾವು ಯಾರನ್ನೂ ಸ್ಪೇರ್ ಮಾಡೋದಿಲ್ಲ ಈಶ್ವರಪ್ಪನವ್ರ ರಾಜೀನಾಮೆ ಕೇಳಿದ್ರು ಅದಕ್ಕೆ ಅದೇ ರೀತಿ ಕೊಡ್ಬೇಕು ಈಶ್ವರಪ್ಪನವ್ರಿಗೆ ನೇರವಾಗಿ ಹೇಳಿದ್ರು ಇಂಥವ್ರೆ ಅಂತ ಇದು ಮಂತ್ರಿ ಹೇಳಿದ್ದಾರೆ ಅಂತ ಅಧಿಕಾರಿ ತಿಳಿಸಿದ್ದಾರೆ ಅಂತ ಹೇಳಿದ್ದಾರೆ ನಮ್ಗೇನಾದ್ರು ದಾಖಲೆ ಪ್ರೂಫು ಇನ್ವಾಲ್ವ್ಮೆಂಟು ಮತ್ತೊಂದು ಏನಾರ ಇತ್ತು ಅಂತಂದ್ರೆ ನಮಗೆ ನಮ್ಮ ಗೌರವನ ಇನ್ವೆಸ್ಟಿಗೇಷನ್ ಆಗುವವರೆಗೂ ಕೂಡ ನಾವು ಏನು ಮಾಡಬೇಕು ಖಂಡಿತ ನಮ್ಮ ಸರ್ಕಾರ ಪಾರದರ್ಶಿರಬೇಕು ನಾವು ಯಾರನ್ನು ಸ್ಪೇರ್ ಮಾಡುವಂಥ ಪ್ರಶ್ನೆ ಇಲ್ಲಿ ಬರುವುದಿಲ್ಲ ಉದ್ಭವ ಆಗುದಿಲ್ಲ ವಿಲ್ ಟೇಕ್ ಟು ಪ್ರೊಟೆಕ್ಟ್ ದಿ ಪುರಸ್ಟ್ ಸೇಲ್ ಪ್ಲಾಂಟ್ ಇದೆ ಗೌರ್ಮೆಂಟ್ ನಮ್ಗೆ ದುಡ್ಡು ಇಂಪಾರ್ಟೆಂಟು ಆ ದುಡ್ಡುಗೂ ನಮ್ಮ ಅಧಿಕಾರಿಗಳು ಹೋಗಿ ಎಲ್ಲೆಲ್ಲಿ ಅಂತ ಹೇಳಿ ಎಲ್ಲ ಪ್ಲೇಸ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಟ್ಲೀಸ್ಟ್ ತಮ್ಮ ಒಂದು ಎರಡು ಮುಂದಿನ ಟೈಮ್ ವೇಸ್ಟ್ ಬರ್ತಾರೆ ಕೆಲವೆಲ್ಲ ಅರೆಸ್ಟ್ಗಳು ಆಗಿದೆ ಏನು ಏನ್ ಆಕ್ಷನ್ ಆಗಿದೆ ಅದಕ್ಕೆ ನಾವು ಈಗ ನಾವು ನಮ್ಮ ಮಿನಿಸ್ಟರ್ ಬಂದ ನಂತರ ಮಾತಾಡುದು ಪ್ಲೀಸ್ ಇದ್ರಗ ನಾವು ಎಲ್ಲ ಎನ್ಕ್ವೈರಿ ಮಾಡ್ತಾ ಅವನು ಹೇಳ್ತಾ ಇದ್ದಾನೆ ಅವ್ನು ಯಾರು ರವಿ ಅಂತ ಅವನು ನನ್ನ ಮೇಲೆ ಹೇಳುವ ಮಾಡ್ತೀವಿ ರವಿ ನಾನಿಬ್ರುನು ಇಬ್ರು ಹಂಚ್ಕೊಂಡಿದ್ವಿ ನಾವು ಇಬ್ರದ್ದು ಪಾರ್ಟ್ನರ್ ಇದೆ ಅಂತ ರಾಜೀನಾಮೆ ಕೊಡುವರೆಗೂ ಬಿಡಲ್ಲ ಒಂದು ವಿಚಾರ ತಾರ್ಕಿಕ ಅಂತ ಕೊಂಡೊಯ್ತೀವಿ ಎಷ್ಟು ಕೋಟಿ ಆದ್ಮೇಲೆ ನ್ಯಾಚುರಲಿ ನಾನು ಕೊಡ್ಲಿ ನೀವು ಕೊಡ್ಲಿ ಅದು ಸಿಬಿಐ ಅಮೌಂಟ್ ಆದ್ಮೇಲೆ ಯಾವ್ದಾದ್ರು ಬ್ಯಾಂಕ್ ಸರ್ಕಾರ ರೀತರ ಆಗಿತ್ತು ಅಂತಂದ್ರೆ ಏನ್ ಯಾವ ಸರ್ಕಾರ ಕೊಡಬೇಕಾದ್ರೂ ಇಲ್ಲ ಅವರು ತಗೋಬೇಕಾದಿಲ್ಲ ನ್ಯಾಚುರಲಿ ನೀವು ಸಾಲವಿ ಕೊಟ್ಟು ಸಿಬಿಐ ವಿನೋದಡ್ ವಿ ಆರ್ ರೆಡಿ ಟು ಕೋಪರೇಟ್ ಅವರು ಸರಿಯಾಗಿ ರಾಜಕಾರಣ ಇಲ್ಲದೆ ರಾಜಕೀಯ ಇನ್ವೆಸ್ಟಿಗೇಷನ್ ಮಾಡಿ ಈಗ ಸದ್ಯಕ್ಕೆ ಸಿಬಿಐ ಸಂದರ್ಭ ಇಲ್ಲ ನಾವೇ ಇನ್ವೆಸ್ಟಿಗೇಷನ್ ಮಾಡಿದೆ